ನಮಸ್ಕಾರ. ಈಗಾಗಲೇ ಪಿಯುಸಿ ಪರೀಕ್ಷೆ ಒಂದು ಎರಡ್ ಸಾವಿರದ ಇಪ್ಪತ್ತೈದು ನಡೆದಿರುವಂತದ್ದು, ಮೌಲ್ಯಮಾಪನ ಪ್ರಕ್ರಿಯೆಗಳು ಸಹ ಪ್ರಾರಂಭವಾಗಿರುವಂತದ್ದಾಗಿದೆ. ಈಗ ಫಲಿತಾಂಶ ಪ್ರಕಟಣೆ ದಿನಾಂಕ ಯಾವಾಗ, ವೀಕ್ಷಣೆ ಹೇಗೆ ಮಾಡಿಕೊಳ್ಬೇಕು ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ಒಂದು ಫಲಿತಾಂಶ ದಿನಾಂಕಕ್ಕೆ ಸಂಬಂಧಿಸಿದಂತೆ ನಾವು ಮೊದಲು ವೆಬ್ಸೈಟ್ ನಲ್ಲಿ ನೋಡ್ಕೊಂಡು ಬರೋಣ. ಈ ಒಂದು ವೆಬ್ಸೈಟ್ಗೆ ಭೇಟಿ ಕೊಟ್ಟು ಅಲ್ಲಿ ದಿನಾಂಕ ಏನಾದರೂ ಕೊಟ್ಟಿದ್ದಾರಾ, ಅದಕ್ಕೆ ಅಪ್ಡೇಟ್ ಆಗಿರುವಂತಹ ಮಾಹಿತಿ ಏನಾದರೂ ಬರ್ತಾ ಇದೆಯಾ ಅಂಶವನ್ನು ನೋಡಿಕೊಂಡು ಆ ಪರೀಕ್ಷಾ ಫಲಿತಾಂಶ ದಿನಾಂಕ ಮತ್ತು ವೀಕ್ಷಣೆ ಹೇಗೆ ಮಾಡಿಕೊಳ್ಳುವುದು, ಈ ಎರಡು ಅಂಶಗಳನ್ನ ನೋಡ್ಕೊಂಡು ಬರೋಣ. ಈ ಒಂದು K S E A B Karnataka dot G O dot in ಈ ಒಂದು ವೆಬ್ಸೈಟ್ಗೆ ಭೇಟಿ ಕೊಟ್ಟಾಗ ಇಲ್ಲಿ ಈ ಒಂದು ಭಾಗದಲ್ಲಿ ಬರುವಂತದ್ದು ಪಿಯುಸಿಗೆ ಸಂಬಂಧಿಸಿರುವಂತಹ ಮಾಹಿತಿಗಳು ಬಂದಿರುವಂತದ್ದಾಗಿದೆ. ಈ ಒಂದು ಪಿಯುಸಿಗೆ ಸಂಬಂಧಿಸಿರುವಂತಹ ಮಾಹಿತಿಗಳಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ಸರ್ಕ್ಯುಲರು, ಟೈಮ್ ಟೇಬಲ್, ರಿಸಲ್ಟ್ಸ್ ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿರುವಂತದ್ದಾಗಿದೆ. ಇಲ್ಲಿ ರಿಸಲ್ಟ್ಸ್ ಗೆ ಸಂಬಂಧಿಸಿರುವಂತಹ ಅಂಶವನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಬರ್ತಾ ಇರುವಂತಹ ಮಾಹಿತಿ ಏನಾಗಿರುವಂತದ್ದಾಗಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಇಲ್ಲಿ ಪಿಯುಸಿ ರಿಸಲ್ಟ್ಸ್ ಗೆ ಸಂಬಂಧಿಸಿದಂತೆ ಕಳೆದ ಸಾಲಿನಲ್ಲಿ ನಡೆದಿರುವಂತಹ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಿರುವಂತಹ ಪರೀಕ್ಷೆ ಒಂದು, ಎರಡು, ಮೂರಕ್ಕೆ ಸಂಬಂಧಿಸಿರುವಂತಹ ಫಲಿತಾಂಶದ ವಿವರಗಳು ಇಲ್ಲಿರುವಂತದ್ದಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಪಿಯುಸಿ ಪರೀಕ್ಷೆ ಒಂದರ ಫಲಿತಾಂಶಕ್ಕೆ ಸಂಬಂಧಿಸಿರುವಂತಹ ಅಂಶಗಳನ್ನ ಇಲ್ಲಿ ಕೊಟ್ಟಿರುವುದಿಲ್ಲ, ಇನ್ನು ಅಪ್ಡೇಟ್ ಆಗಿರುವುದಿಲ್ಲ. ಮತ್ತು ಇಲ್ಲಿ ನಾವು ಗಮನಿಸಿದಾಗ ರೀಡ್ ಮೋರ್ ಇಲ್ಲಿ ಬ್ಲಿಂಕ್ ಆಗ್ತಾ ಇರುವಂತಹ ಲೇಟೆಸ್ಟ್ ನ್ಯೂಸ್ಗಳನ್ನು ಸಹ ನೋಡಿದಾಗ ಇಲ್ಲಿಯೂ ಸಹ ಪಿಯುಸಿ ರಿಸಲ್ಟ್ ನ ಡೇಟು ಯಾವಾಗ ಅನ್ನೋದು ಈ ಒಂದು ವೆಬ್ಸೈಟ್ ನಲ್ಲಿ ಪ್ರಕಟಿಸಿರುವುದಿಲ್ಲ. ಇನ್ನು ಅದು ಅಪ್ಡೇಟ್ ಆಗಿರುವಂತಹ ಮಾಹಿತಿ ಬಂದ ನಂತರ ಇಲ್ಲಿ ಪ್ರಕಟಿಸಿರುವಂತದ್ದಾಗಿರ್ತದೆ. ಇನ್ನು ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ರಿಸಲ್ಟ್ ಈ ಒಂದು ವೆಬ್ಸೈಟ್ಗೆ K R results dot in ಒಂದು ವೆಬ್ಸೈಟ್ಗೆ ಭೇಟಿ ಕೊಟ್ಟಾಗ ಇಲ್ಲೂ ಸಹ ಎಸ್ ಎಲ್ ಸಿ ಪರೀಕ್ಷೆ ಮತ್ತು ದ್ವಿತೀಯ ಪಿಯುಸಿಗೆ ಸಂಬಂಧಿಸಿದಂತೆ ಕಳೆದ ಒಂದು ಸಾಲಿನಲ್ಲಿ ನಡೆದಿರುವಂತಹ ಪರೀಕ್ಷೆ ಒಂದು, ಎರಡು, ಮೂರು ಫಲಿತಾಂಶಗಳಿಗೆ ಸಂಬಂಧಿಸಿರುವಂತಹ ಮಾಹಿತಿ ಇರುವಂತದ್ದು. ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಪಿಯುಸಿಗೆ ಸಂಬಂಧಿಸಿರುವಂತಹ ಒಂದು ಅಂಶ ಇನ್ನೂ ಇಲ್ಲಿ ಅಪ್ಡೇಟ್ ಮಾಡಿಲ್ಲ. ಹಾಗಾದ್ರೆ ಈ ಒಂದು ಪಿಯುಸಿಗೆ ಸಂಬಂಧಿಸಿರುವಂತಹ ಫಲಿತಾಂಶ ದಿನಾಂಕ ಯಾವಾಗ ಇರಬಹುದು ಅನ್ನೋ ಒಂದು ಅಂಶವನ್ನ ನೋಡೋಣ. ಈಗಾಗಲೇ ಪಿಯುಸಿ ಪರೀಕ್ಷೆ ಒಂದು ಪ್ರಾರಂಭವಾಗಿ ಮುಕ್ತಾಯ ಸಹ ಆಗಿರುವಂತದ್ದು. ಮಾರ್ಚ್ ತಿಂಗಳಲ್ಲಿ ಪರೀಕ್ಷೆಗಳು ನಡೆದು ಮುಕ್ತಾಯ ಆಗಿರುವಂತದ್ದಾಗಿದೆ. ಆ ಪರೀಕ್ಷೆ ಬರೆದು ಈಗ ಫಲಿತಾಂಶಕ್ಕಾಗಿ ಕಾಯ್ತಾ ಇರುವಂತದ್ದಾಗಿದೆ. ಮೌಲ್ಯಮಾಪನ ಪ್ರಕ್ರಿಯೆ ಪ್ರಾರಂಭವಾಗಿ ಈ ವಾರದಲ್ಲಿ ಮುಕ್ತಾಯ ಆಗ್ತಾ ಇರುವಂತದ್ದಾಗಿದೆ. ಕೆಲವೊಂದಿಷ್ಟು ಪತ್ರಿಕೆಗಳು ಬೇಗ ಮುಕ್ತಾಯ ಆಗಬಹುದು, ಕೆಲವೊಂದಿಷ್ಟು ಪತ್ರಿಕೆಗಳು ಆ ಸ್ವಲ್ಪ ಹೆಚ್ಚು ಟೈಮ್ ತೆಗೆದುಕೊಂಡು ಸಹ ಮುಕ್ತಾಯ ಆಗ್ಬೋದಾಗಿರುವಂತದ್ದಾಗಿರ್ತದೆ. ಇಲ್ಲಿ ವಿವಿಧ ಒಂದು ವಿಷಯಗಳಿರುವುದರಿಂದ ಹಾಗಾಗಿ ಕೆಲವೊಂದಿಷ್ಟು ಟೈಮ್ ಸಹ ಇಲ್ಲಿ ತೆಗೆದುಕೊಳ್ಳುವಂತಹ ನಿರೀಕ್ಷೆ ಸಹ ಇರುವಂತದ್ದಾಗಿರ್ತದೆ. ಇನ್ನು ಫಲಿತಾಂಶ ಆ, ನಿರೀಕ್ಷೆ ಯಾವಾಗ ಮಾಡಬಹುದು ಅಂತ ಹೇಳಿದಾಗ ಇವುಗಳೆಲ್ಲ ಕ್ರೋಢೀಕರಣ ಆದ ನಂತರ, ಈ ಒಂದು ಕ್ರೋಢೀಕರಣ ಕನ್ಸಲ್ಟೇಟೆಡ್ ಮಾಡಿ ಆದ ನಂತರ ಫಲಿತಾಂಶ ಬರುವಂತದ್ದಾಗಿರ್ತದೆ. ಕಳೆದ ಸಾಲಿನಲ್ಲಿ ಪಿಯುಸಿ ಪರೀಕ್ಷೆ ಒಂದರ ಫಲಿತಾಂಶ ಯಾವಾಗ ಬಂದಿತ್ತು ಅಂತ ಹೇಳಿ ನೋಡ್ಕೊಂಡಾಗ ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಹತ್ತರಂದು ಕಳೆದ ಸಾಲಿನಲ್ಲಿ ಒಂದು ಪಿಯುಸಿ ರಿಸಲ್ಟ್ ಬಂದಿರುವಂತದ್ದಾಗಿದೆ. ಇದರ ಒಂದು ಡೇಟ್ ನ ಆಸುಪಾಸಿನಲ್ಲಿ ಈ ವರ್ಷವೂ ಸಹ ಫಲಿತಾಂಶ ಬರುವಂತ ನಿರೀಕ್ಷೆ ಇಟ್ಕೊಳ್ಬಹುದು. ಆ ಒಂದು ವೆಬ್ಸೈಟ್ ನಲ್ಲಿ ಯಾವಾಗ ಫಲಿತಾಂಶ ಬರುತ್ತೆ ಅಂತ ಹೇಳಿ ಅಧಿಕೃತವಾಗಿ ಪ್ರಕಟಿಸಿ ಆದ ನಂತರ ಎಕ್ಯುರೇಟ್ ಆಗಿರುವಂತಹ ಡೇಟ್ ಬರುವಂತದ್ದಾಗಿರ್ತದೆ. ಇತ್ತೀಚೆಗೆ ಬರ್ತಾ ಇರುವಂತಹ ಒಂದು ಪತ್ರಿಕೆಗಳಲ್ಲಿ ಬರ್ತಾ ಇರುವಂತಹ ನ್ಯೂಸ್ಗಳ ಪ್ರಕಾರವಾಗಿ ಈ ಬಾರಿ ಫಲಿತಾಂಶ ಏಪ್ರಿಲ್ ಹನ್ನೊಂದರ ಒಳಗೆ ಬರಬಹುದು ಎನ್ನುವಂತಹ ನಿರೀಕ್ಷೆ ಸಹ ಇರುವಂತದ್ದು. ಈ ನಿರೀಕ್ಷೆ ಇರುವಂತದ್ದು ಒಂದ್ ದಿವಸ ಎರಡು ದಿವಸ ಹಿಂದೆ ಮುಂದೆ ಆಗ್ಬಹುದಾಗಿರುವಂತದ್ದಾಗಿರ್ತದೆ. ಕಳೆದ ಸಾಲಿನಲ್ಲಿ ಏಪ್ರಿಲ್ ಹತ್ತರಂದು ಬಂದಿರುವಂತದ್ದಾಗಿರ್ತದೆ. ಈ ಬಾರಿ ಸಹ ಅದರ ಒಂದು ಆಸುಪಾಸಿನಲ್ಲಿ ಬರುವಂತದ್ದು, ಏಪ್ರಿಲ್ ಹನ್ನೊಂದು ಅಥವಾ ಅದರ ಒಳಗಡೆ ಬರಬಹುದಾಗಿರುವಂತದ್ದು, ಒಂದ್ ದಿವಸ ಹಿಂದೆ ಮುಂದೆ ಆಗ್ಬಹುದಾಗಿರುವಂತಹ ಒಂದು ನಿರೀಕ್ಷೆ ಇರುವಂತದ್ದು. ಯಾವಾಗ ಎಕ್ಯುರೇಟ್ ಡೇಟು ಟೈಮು ಅಂತ ಹೇಳಿ ವೆಬ್ಸೈಟ್ ನಲ್ಲಿ ಪ್ರಕಟಿಸಿರ್ತಾರೆ ಅಥವಾ ಪತ್ರಿಕಾ ಪ್ರಕಟಣೆ ಹೊರಡಿಸುವಂತದ್ದಾಗಿರ್ತದೆ. ಆಗ ಕರೆಕ್ಟ್ ಆಗಿರುವಂತಹ ಡೇಟು ಟೈಮು ತಿಳಿದುಕೊಳ್ಳುವಂತದ್ದಾಗಿರ್ತದೆ. ನಿರೀಕ್ಷೆ ಈಗ ಏಪ್ರಿಲ್ ಹನ್ನೊಂದರ ಒಳಗಡೆ ಬರಬಹುದು ಅನ್ನೋ ಒಂದು ನಿರೀಕ್ಷೆ ಇರುವಂತದ್ದಾಗಿರ್ತದೆ. ಫಲಿತಾಂಶವನ್ನ ಯಾವ ರೀತಿಯಾಗಿ ವೀಕ್ಷಿಸುವುದು ಅಂತ ಹೇಳಿದಾಗ K R results dot N I C dot in ಈ ಒಂದು ವೆಬ್ಸೈಟ್ ಅಥವಾ K S E A B ಈ ಒಂದು ವೆಬ್ಸೈಟ್ಗೆ ಭೇಟಿ ಕೊಟ್ಟು ಫಲಿತಾಂಶವನ್ನ ವೀಕ್ಷಣೆ ಮಾಡ್ಕೊಳ್ಬಹುದಾಗಿರುವಂತದ್ದು. ಈ ಒಂದು ರಿಸಲ್ಟ್ಸ್ ಕೆ ಆರ್ ರಿಸಲ್ಟ್ಸ್ ಅನ್ನೋ ಒಂದು ವೆಬ್ಸೈಟ್ಗೆ ಭೇಟಿ ಕೊಟ್ಟಾಗ ಯಾವ ರೀತಿಯಾಗಿ ವೀಕ್ಷಣೆ ಮಾಡ್ಕೊಳ್ಳುವುದು ಅಂತ ಹೇಳಿದಾಗ ಇಲ್ಲಿ ಬಂದಾಗ ಈ ವೆಬ್ಸೈಟ್ ನಲ್ಲಿ ಈ ರೀತಿಯಾಗಿ ಬರುವಂತದ್ದಾಗಿರ್ತದೆ. ಇನ್ನೂ ಅಪ್ಡೇಟ್ ಆಗಿಲ್ಲ. ಈ ಒಂದು ರಿಸಲ್ಟ್ ಯಾವಾಗ ಅಂತ ಹೇಳಿ ಅಪ್ಡೇಟ್ ಆದಾಗ ಕರ್ನಾಟಕ ಎಕ್ಸಾಮಿನೇಷನ್ ರಿಸಲ್ಟ್ಸ್ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಹೇಳಿ ಅಪ್ಡೇಟ್ ಆಗುವಂತದ್ದಾಗಿರ್ತದೆ. ಅಲ್ಲಿ ಅಪ್ಡೇಟ್ ಆದಾಗ ಇಲ್ಲಿ ಕಳೆದ ಸಾಲಿನಲ್ಲಿ ಯಾವ ರೀತಿಯಾಗಿ ತೋರಿಸ್ತಾ ಇದೆಯೋ ಅದೇ ರೀತಿಯಾಗಿ ಪಿಯುಸಿ ದ್ವಿತೀಯ ಪಿಯುಸಿಯ ಎಕ್ಸಾಮ್ ಒನ್ ಫಲಿತಾಂಶ ಅಂತ ಹೇಳಿ ತೋರಿಸ್ತಾ ಇರ್ತದೆ. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಕ್ಲಿಕ್ ಮಾಡಿಕೊಂಡಾದ ನಂತರ ಈ ರೀತಿಯಾಗಿ ಓಪನ್ ಆಗುವಂತದ್ದಾಗಿರ್ತದೆ. ಅಲ್ಲಿ ಕ್ಲಿಕ್ ಮಾಡಿಕೊಂಡಾಗ ಎಂಟರ್ your register number ಅಂತ ಹೇಳಿ ಕೇಳ್ತದೆ. ಇಲ್ಲಿ ರಿಜಿಸ್ಟರ್ ನಂಬರ್ ಅನ್ನ ಹಾಕೊಳ್ಬೇಕಾಗಿರುವಂತದ್ದು. ಇದಾದ ನಂತರ ಇಲ್ಲಿ ಸೆಲೆಕ್ಟ್ ಸಬ್ಜೆಕ್ಟ್, ಇಲ್ಲಿ ಕಾಂಬಿನೇಷನ್ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸಬ್ಮಿಟ್ ಅಂತ ಹೇಳಿ ಕ್ಲಿಕ್ ಮಾಡಿದಾಗ ಫಲಿತಾಂಶ ಬರುವಂತದ್ದು. ಹೀಗೆ ಈ ಒಂದು ಕೆ ಆರ್ ರಿಸಲ್ಟ್ಸ್ ಅನ್ನೋ ಒಂದು ವೆಬ್ಸೈಟ್ಗೆ ಭೇಟಿ ಕೊಟ್ಟು ಫಲಿತಾಂಶವನ್ನ ವೀಕ್ಷಣೆ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಫಲಿತಾಂಶದ ದಿನಾಂಕ ಯಾವಾಗ ಪ್ರಕಟ ಆಗುತ್ತೋ ಆಗ ಅಪ್ಡೇಟ್ ಆಗಿರುವಂತಹ ಮಾಹಿತಿಯನ್ನು ನಾವು ಸಹ ಆ, ಒಂದು ವಿಡಿಯೋ ರೂಪದಲ್ಲಿ ಅಪ್ಡೇಟ್ ಮಾಡ್ತೇವೆ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.